Good morning my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿದ್ದಾರೆ. ಫಸ್ಟ್ ಹೇಳಿದ್ದೀನಿ, ಹೇಳಿದ್ನಲ್ಲ ಎಷ್ಟು ಬೇಗ ಬೆಳಗಾಗುತ್ತೋ ಅಂತ ವೆಯ್ಟ್ ಮಾಡ್ತಿರ್ತೀನಿ ಅಂತ. ಏಕೆಂದರೆ ನಾನು ಮಲ್ಕೊಳೋ ಜಾಗ ಎಷ್ಟು ಪುಟ್ಟದಾಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ ನಾನು ಮಲ್ಕೊಳ್ಳೋದಕ್ಕೆ. ಯಾಕಂದರೆ ಆ ಪಾಪು ಕಡೆನೂ ತಿರುಗಬೇಕು, ಹಾಗೆ ಈ ಪಾಪು ಕಡೆನೂ ತಿರುಗಬೇಕು. ಸ್ವಲ್ಪ ಸ್ವಲ್ಪ ಅಂದರೆ ಪುಟ್ಟ ಜಾಗದಲ್ಲಿ ಅಷ್ಟೇ ನನಗೆ ಮಲ್ಕೊಳೋದಕ್ಕೆ ಜಾಗ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಷ್ಟು ಪುಟ್ಟ ಜಾಗದಲ್ಲಿ ಒದ್ದಾಡೋಕ್ಕಾಗ್ದಲೇ ಇಷ್ಟು ಬೇಗ ಬೆಳಕರಿಯುತ್ತೋ ಅಂತ ವೆಯ್ಟ್ ಮಾಡ್ತಿರ್ತೀನಿ. ಈಗ ಆಲ್ರೆಡಿ ಬೆಳಗ್ಗೆ ಬೇಗ ಎದ್ದು ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ತಡ ಮಾಡ್ದಲೇ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಈಗ ನೋಡಿ, ಟೈಮ್ ಬೆಳಗ್ಗೆ ಐದು ಗಂಟೆ ಆಗಿತ್ತು. ನೈಟ್ ನನ್ನ ಮಗಳನ್ನ ಅಮ್ಮ ಮಲಗಿಸ್ಕೊಂಡಿರ್ತಾರೆ. ಅಕಸ್ಮಾತ್ ಏನಾದ್ರು ಅತ್ತಾಗ ನನ್ನ ಹತ್ರ ಕೊಟ್ಟು ನಾನು ಹಾಲು ಕುಡಿಸಿ ಸಮಾಧಾನ ಮಾಡಿದ ಮೇಲೆ ಮತ್ತೆ ಅಮ್ಮ ಕರ್ಕೊಳ್ತಾರೆ. ಬಟ್ ಈಗೀಗ ಏನಾಗ್ತಿದೆ ಅಂದರೆ ಪದೇ ಪದೇ ಅಳ್ತಾನೆ ಇರ್ತಾಳೆ. ಅಮ್ಮ ಕರ್ಕೊಂಡಂಗೆ ಮತ್ತೆ ಅತ್ತಂಗೆ ಮತ್ತೆ ನನ್ನ ಹತ್ರ ಕೊಡ್ತಾರೆ. ಹಂಗಾಗಿ ನಾನು ಪದೇ ಪದೇ ಅಮ್ಮನ ಹತ್ರ ಕೊಡೋಕೆ ಹೋಗೋದಿಲ್ಲ, ನಾನೇ ಇಬ್ಬರನ್ನೂ ಕೂಡ ಮಲಗಿಸ್ಕೊಳ್ತೀನಿ. ನಾನು ಗಂಡು ಪಾಪು ಅಳ್ತಿದ್ದಂತ ಅವನ ಕಡೆ ತಿರುಗಿ ಸಮಾಧಾನ ಮಾಡ್ತಿದ್ದೆ. ಅಷ್ಟೊತ್ತಿಗೆ ಇವಳು ಕಡೆ ಇವಳು ಕೂಡ ನನ್ನ ಹತ್ರ ಬರೋಕ್ಕೋಗಿ ಮಕ್ಕಡೆ ಆಗಿದ್ಲು. ಹಂಗೆ ನಿದ್ದೆ ಬಂದಿದ್ವಲ್ಲ, ಸೊ ಹಾಗಾಗಿ ಮತ್ತೆ ನಿಬ್ರಿಸೋದು ಬೇಡ ಅಂತ ಹಾಗೆ ಮಲ್ಕೊಂಡೋಗ್ಬಿಟ್ಟಿದ್ದೆ. ನೋಡಿ, ಅಷ್ಟು ಜಾಗದಲ್ಲಿ ಮಧ್ಯದಲ್ಲಿ ನಾನು ಮಲ್ಕೊಳ್ಬೇಕಿತ್ತು, ಬಟ್ ನನಗೆ ಅಷ್ಟೇ ಅಷ್ಟು ಜಾಗದಲ್ಲಿ ಮಲ್ಕೊಳ್ಳೋದಕ್ಕಾಗಲಿಲ್ಲ. ಹಾಗಾಗಿ ಎದ್ದು ಕೂತಿದ್ದೆ. ಅಮ್ಮ ಐದು ಗಂಟೆ ಐದೂವರೆ ಆಗಿತ್ತಲ್ಲ, ಹಂಗಾಗಿ ಎದ್ದು ಹೊರಗಡೆ ಹೋದರು ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಅಂತ. ನನ್ನನ್ನು ಕೆಳಗಡೆ ಮಂಕೋ ಅಂತ ಹೇಳಿದರು. ಇನ್ನೇನು ನಾನು ಕೆಳಗಡೆ ಮಲ್ಕೊಳ್ಳೋಕೆ ಹೋಗ್ತಿದ್ದೆ. ಅಷ್ಟ್ರಲ್ಲಿ ನೋಡಿ ನನ್ನ ಮಗಳೆದ್ದು ಆಲ್ರೆಡಿ ಕರಿತಾ ಇದ್ದಾಳೆ, ಬಾ ಅಮ್ಮ ಮಧ್ಯಕ್ಕೆ ಮಲ್ಕೋ ಅಂತ. ಹಾಗಾಗಿ ನಾನು ಮತ್ತೆ ಕೆಳಗಡೆ ಹೋಗಲೇ ಇಲ್ಲ, ಮತ್ತು ಇವ್ರ ಪಕ್ಕನೇ ಮಲ್ಕೊಳ್ಳೋಣ ಅಂತ ಬಂದೆ. ನನ್ನ ಮಗಳು ಸುಸ್ಸು ಮಾಡಿದ್ಲು, ಸೊ ಹಂಗಾಗಿ ಆ ಪ್ಯಾಂಟ್ನ ಬದಲಾಯಿಸಿ ಬೇರೆ ಪ್ಯಾಂಟ್ ಹಾಕಿದೆ. ಯಾವಾಗಲೂ ನಾನು ಕೆಳಗಡೆ ಮ್ಯಾಟ್ ಹಾಕ್ಕೊಳ್ತೀನಿ, ಅಂದರೆ ಹಾಸಿಗೆ ನೆನಿಬಾರ್ದು ಅಂತ. ಬಟ್ ಅವಳು ತುಂಬ ಅಳ್ತಿದ್ಲು ಅಂತ ಮ್ಯಾಟ್ ಜೊತೆ ಕೊಡೋ ಬದಲು ಬರೀ ಪಾಪನ ಮಾತ್ರ ಕೊಟ್ಟರು.
ಸುಸು ಐತೆ. ಅಣ್ಣ ಎದಂತಾನೆ, ಅಣ್ಣ ಎದಂತಾನೆ.
ಫೈನಲಿ ಎದ್ದಿರೋ ಮಗಳನ್ನ ಮಲಗಿಸ್ದೆ. ಬಟ್ ಅಷ್ಟೊತ್ತಿಗೆ ಆಲ್ರೆಡಿ ನನ್ನ ಮಗ ಹಿಂದ್ಗಡೆಯಿಂದ ಕರೀತಿದ್ದಾನೆ, ನನ್ನ ಕಡೆ ತಿರುಗು ಅಮ್ಮ ಅಂತ. ಈಗ ಇವಳನ್ನ ಮಲಗಿಸಾಯ್ತು, ಇನ್ನು ನೆಕ್ಸ್ಟ್ ಅವನನ್ನು ಮಲಗಿಸೋದಕ್ಕೆ ನಾನು ಅವನ ಕಡೆ ತಿರುಗಾಯ್ತು. ಆ್ಯಂಡ್ ಕೊನೆಗೆ ಅವನನ್ನು ಕೂಡ ಮಲಗಿಸಾಯಿತು. ಇಷ್ಟು ಪುಟ್ಟ ಜಾಗದಲ್ಲಿ ಮಲಗೋದಕ್ಕೆ ಆಗೋದೇ ಇಲ್ಲ, ತುಂಬ ಕಷ್ಟ ಆಗುತ್ತೆ. ಮೈಕೈಯೆಲ್ಲ ನೋವು ಬರುತ್ತೆ. ಆ್ಯಂಡ್ ಆಪ್ರೇಷನ್ ಆಗಿರೋ ಹತ್ರ ನರ ಎಲ್ಲ ತುಂಬ ನೋವು ಬರುತ್ತೆ. ಬರೀ ಒಂದು ರಾತ್ರಿ ಮಾತ್ರ ಅಲ್ಲ, ಪ್ರತಿದಿನ ರಾತ್ರಿ ನನ್ನ ಪರಿಸ್ಥಿತಿ ಹೀಗೇ ಇರುತ್ತೆ. ಅಕಸ್ಮಾತ್ ಯಾರಾದರೂ ಟ್ವಿನ್ಸ್ ಮಕ್ಕಳಿದ್ದವ್ರು ತಾಯಂದ್ರೆ ಯಾರಾದರೂ ಈ ವಿಡಿಯೋಸ್ ನೋಡ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನೀವು ಹೇಗೆ ನೈಟ್ ಹೊತ್ತು ಅಂದರೆ ಯಾವ ಪರಿಸ್ಥಿತಿ ಇರ್ತೀರಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಅರ್ಧ ರಾತ್ರಿವರೆಗೂ ಮಗಳು ಅಮ್ಮನ ಹತ್ರ ಮಲ್ಕೊಂಡಿರ್ತಾರೆ. ಪದೇ ಪದೇ ಅತ್ತಾಗ ನನ್ನ ಹತ್ರ ಕೊಡೋದಲ್ಲ, ಹಾಗಾಗಿ ಮತ್ತೆ ನಾನು ಕೊಡೋಕೆ ಹೋಗೋದಿಲ್ಲ. ಏಕೆಂದರೆ ಅಮ್ಮ ಕೂಡ ನಿದ್ದೆ ಹಾಳಾಗುತ್ತೆ. ಪದೇ ಪದೇ ಎದ್ದೇಳೋದು, ನನ್ನ ಹತ್ರ ಕೊಡೋದು, ಮತ್ತೆ ಕರ್ಕೊಳೋದು, ಮತ್ತೆ ಹತ್ರ ಮತ್ತೆ ಕೊಡೋದು, ಆ ಥರ ಮಾಡ್ತಿರುತ್ತಲ್ಲ. ಹಂಗಾಗಿ ಅರ್ಧ ರಾತ್ರಿಯಿಂದ ಬಿಡಮ್ಮ ಬೇಡ, ನಾನೇ ಮಲಗಿಸ್ಕೊಳ್ತೀನಿ, ನಿನಗೂ ಕೂಡ ನಿದ್ದೆ ಹಾಳಾಗುತ್ತೆ ಅಂತ ನಾನೇ ಎರಡನ್ನೂ ಕೂಡ ಒಟ್ಟಿಗೆ ಮಲಗಿಸ್ಕೊಡ್ತೀನಿ. ಯಾಕಂದರೆ ಅಮ್ಮ ಬೆಳಗ್ಗೆ ಬೇಗ ಎದ್ದು ಮನೆ ಎಲ್ಲ ಕೆಲಸನೂ ಮಾಡ್ಕೋಬೇಕಲ್ಲ, ಹಾಗಾಗಿ ಸುಸ್ ನಿದ್ದೆಗೆಟ್ಟರೆ ಸುಸ್ತಾಗುತ್ತೆ ಅಂತ ನಾನೇ ಕರ್ಕೊಳ್ತೀನಿ. ನೋಡಿದ್ರಲ್ಲ, ಇಷ್ಟು ಪುಟ್ಟ ಜಾಗದಲ್ಲಿ ಮಕ್ಕಳನ್ನು ಮಲಗಿಸ್ಕೊಂಡು ನಾನು ಹೇಗೆ ಮಲ್ಕೊಳ್ತೀನಿ ಅಂತ. ಹಂಗಾಗಿ ಇವತ್ತಿನ ಟಾಪಿಕ್ ಇದೇನೆ. ಇಷ್ಟೇ ಇಷ್ಟು ಜಾಗದಲ್ಲಿ ಮಲ್ಕೊಂಡ್ರೆ ಯಾರಿಗೆ ತಾನೇ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ಹೇಳಿ? ನನಗಂತೂ ನಿದ್ದೆನೇ ಇಲ್ಲ ಅಂತಲೇ ಹೇಳ್ಬೋದು. ಈಗ ನೈಟ್ ಮಲ್ಕೊಂಡು ಬೆಳಗ್ಗೆ ಎದ್ದೇಳೋದಾಗಿದ್ದರೆ ಹೇಗೋ ಪುಟ್ಟ ಜಾಗದಲ್ಲೇ ಮಲ್ಕೊಂಡು ನಿದ್ದೆ ಮಾಡ್ಬೋದಾಗಿತ್ತು. ಬಟ್ ಪಾಪು ಇನ್ನೂ ಚಿಕ್ಕವಲ್ವ, ಹಾಗಾಗಿ ಪದೇ ಪದೇ ಎದ್ದೇಳ್ತಾನೆ ಇರ್ತವೆ. ಸೊ ಆ ಕಡೆ ಆ ಪಾಪು ಕಡೆನೂ ತಿರುಗಬೇಕು, ಈ ಪಾಪು ಕಡೆನೂ ತಿರುಗಬೇಕು. ಹಾಗಾಗಿ ಆ ಕಡೆ ಈ ಕಡೆ ತಿರುಗಿ ತಿರುಗಿ ಅರ್ಧ ಮೈಕೈ ನೋವು ಹಾಗೆ ಪೇಯ್ನ್ ತುಂಬ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಏನಿಲ್ಲ ಅಂದರೂ ಇವರು ಒಂದು ಐದಾರು ಸತಿ ಅಂತೂ ಎದ್ದೇ ಎದ್ದೇಳ್ತಾರೆ. ಆ ಪಾಪು ಒಂದು ಐದಾರು ಸತಿ, ಈ ಪಾಪು ಒಂದು ಐದಾರು ಸಲ ಅಂದರೆ ಒಂದು ಹತ್ತು ಸಲ ಮೇಲಾಗುತ್ತೆ ಎದ್ದೇಳೋದು. ಹಂಗಾಗಿ ಅಷ್ಟು ಸಲ ಎಲ್ಲ ನಾನು ಆ ಕಡೆ ಈ ಕಡೆ ತಿರುಗ್ತಾನೆ ಇರಬೇಕು. ಮತ್ತೆ ಈಗ ಟೈಮ್ ಏಳು ಗಂಟೆ ಏಳುವರೆ ಆಗಿದೆ. ನಾನು ಕೂಡ ಎದ್ದಿದ್ದೀನಿ, ಹಾಗೆ ಮಗಳು ಕೂಡ ಎದ್ದಿದ್ದಾಳೆ. ಮಗ ನಿದ್ದೆ ಮಾಡ್ತಾ ಇದ್ದಾನೆ. ಆಲ್ರೆಡಿ ಮಗಳು ಎದ್ದು ಸ್ವಲ್ಪ ಹೊತ್ತಿಗೆನೆ ಒಂದು ಹಾಗೆ ಎರಡು ಎರಡನ್ನೂ ಕೂಡ ಮಾಡ್ಕೊಂಡಿದ್ದಾಳೆ. ಅವಳು ಪಕ್ಕ ಈ ಟೈಮಲ್ಲಿ ಮೋಷನ್ ಪಾಸ್ ಮಾಡ್ತಾಳೆ. ಈಗ ಸೆಕೆ ಆಗಿರೋದ್ರಿಂದ ನಾನು ಟೋಪಿ ಬಿಟ್ಟು ಇನ್ನೇನು ಕಟ್ಟೋದಿಲ್ಲ. ಸ್ವೆಟರ್ ಆಗಿರ್ಬೋದು, ಸಾಕ್ಸ್ ಆಗಿರ್ಬೋದು, ಏನನ್ನೂ ಹಾಕೋದಿಲ್ಲ, ಹಾಗೇನೆ ಮಲಗಿಸ್ಕೊಳ್ತೀನಿ. ತಲೆಗೆ ಮಾತ್ರ ಕಟ್ತೀನಿ, ಏಕೆಂದರೆ ಕಿವಿಗೆ ಯಾವುದೇ ಥರದ ಹುಳ ಈ ಥರ ಏನು ಹೋಗಬಾರ್ದು, ಹಾಗೆ ಗಾಳಿ ಹೋಗಬಾರ್ದು ಅಂತ ಟೋಪಿ ಕಟ್ತೀನಿ. ಆ್ಯಂಡ್ ನೆಕ್ಸ್ಟ್ ನಾನು ಕಾಫಿ ಕುಡಿಯೋಷ್ಟೊತ್ತಿಗೆ ಮಗ ಕೂಡ ಎದ್ದಿದ್ದ, ಹಂಗಾಗಿ ಇಬ್ಬರನ್ನೂ ಕೂಡ ಒಟ್ಟಿಗೆ ಬಿಟ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ಯಾವಾಗಲೂ ಜಾಸ್ತಿ ಬರೀ ನೆಲಕ್ಕೆ ಹಾಕೋದಿಲ್ಲ. ಈಗೇನಾಗಿದೆ ಅಂದರೆ ಚಾಪೆ ಹಾಕಿದ್ರು ಕೂಡ ಅವ್ರು ಚಾಪೆ ಮೇಲೆ ಇರೋದಿಲ್ಲ, ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಬರ್ತಾ ಇರ್ತಲ್ವ, ಹಾಗಾಗಿ ಬರೀ ನೆಲಕ್ಕೆ ಹಾಕ್ಕೊಂಡಿದ್ದೀನಿ. ಏನು ತಣ್ಣಗೆ ಸೆಕೆ ಟೈಮ್ ಅಲ್ವಾ, ಸೊ ತಣ್ಣಗಿರಲಿ ಅಂತ ಬರೀ ನೆಲಕ್ಕೇ ಹಾಕ್ಕೊಂಡಿದ್ದೀನಿ. ಡೆಲಿವರಿ ಆದಮೇಲಂತೂ ಬ್ರೆಡ್ಡು ಕಾಫಿ ಕುಡಿಯೋದಂತೂ ಬೆಳಿಗ್ಗೆ ಆ್ಯಂಡ್ ಈವ್ನಿಂಗ್ ಕಂಪಲ್ಸರಿಯಾಗಿ ಮಾಡ್ಕೊಂಡಿದ್ದೀನಿ. ಪ್ರೆಗ್ನೆಂಟ್ ಟೈಮಲ್ಲಂತೂ ಕುಡೀತಾನೆ ಇರಲ್ಲ ಬಿಡಿ, ಒಂದು ವರ್ಷ ಗ್ಯಾಪ್ ಕೊಟ್ಟಿದ್ದೆ. ಅದಕ್ಕೂ ಮುಂಚೆ ಕುಡಿತಿದ್ದೆ, ಬಟ್ ಪ್ರೆಗ್ನೆಂಟ್ ಟೈಮಲ್ಲಿ ಕುಡ್ದಿರಲಿಲ್ಲ. ಈಗಂತೂ ಏಕೆಂದರೆ ಅಮ್ಮ ತಿಂಡಿ ಮಾಡೋದು ಎಲ್ಲ ಕೆಲಸನೂ ಮಾಡಿಕೊಂಡು ಅಮ್ಮ ತಿಂಡಿ ಮಾಡೋದು ಲೇಟ್ ಆಗುತ್ತಲ್ಲ, ಹಾಗಾಗಿ ಕಾಫಿ ಅಂತೂ ಕುಡ್ದಿರಲೇಬೇಕು. ಏಕೆಂದರೆ ಹೊಟ್ಟೆ ಹಸಿವು ತಡ್ಕೊಂಡಿರಬೇಕಲ್ಲ, ಹಾಗಾಗಿ ಲೇಟಾದರೂ ಪರವಾಗಿಲ್ಲ, ಸ್ವಲ್ಪ ತಡ್ಕೊಂಡಿರ್ತೀನಿ. ಕಾಫಿ ಕುಡಿಲ್ಲ ಅಂದರೆ ಬೇಗ ಹೊಟ್ಟೆ ಹಸಿವಾಗುತ್ತೆ. ಆ್ಯಂಡ್ ಈಗ ನನ್ನ ಮಕ್ಕಳಿಬ್ಬರು ಕೂಡ ಮುಂದಕ್ಕೆ ಹೋಗ್ತಾರೆ, ನನ್ನ ಮಗಳು ಕೂಡ ಮುಂದಕ್ಕೆ ಹೋಗೋದು ಶುರು ಮಾಡಿದ್ದಾಳೆ. ಹಾಗಾಗಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಈ ದಿವಾನ್ ಕಟ್ ಡೋರ್ನೆಲ್ಲ ಎಳೀತಾರೆ. ಹಾಗಾಗಿ ಅಪ್ಪ ಅವಕ್ಕೆ ಎರಡಕ್ಕೂ ಬೀಗ ಹಾಕ್ತಾರೆ. ಅಕಸ್ಮಾತ್ ಏನಾದ್ರು ಬೀಗ ಹಾಕಿಲ್ಲ ಅಂದರೆ ಎಳ್ಕೊಂಡ ತಕ್ಷಣ ಅವು ತಲೆಗೇನೆ ಹೊಡಿತವೆ. ಹಾಗಾಗಿ ಸೇಫ್ಟಿಗೆ ಲಾಕ್ ಮಾಡ್ತಾ ಇದ್ದಾರೆ. ಈಗ ಇಬ್ಬರು ಕೂಡ ಮುಂದಕ್ಕೆ ಹೋಗೋದ್ರಿಂದ ಏನಾದರೂ ಎಡವಟ್ಟು ಮಾಡ್ಕೊಳ್ತಾರ ಅನ್ನೋ ಭಯ ಆಗ್ತಾ ಇರುತ್ತೆ ಯಾವಾಗ್ಲೂ.
ಈಗಲೇ ನೋಡಿ ಮಗಳು ಹೇಗೆ ಎಳೆಯೋದಕ್ಕೆ ಟ್ರೈ ಮಾಡ್ತಿದ್ದಾಳೆ ಅಂತ. ಇದು ಭಾನುವಾರದ ವಿಡಿಯೋ ಆಗಿರುತ್ತೆ. ಭಾನುವಾರ ಜೇನುಕಲ್ ಸಿದ್ದೇಶ್ವರ ಸ್ವಾಮಿನ ಜಾತ್ರೆ ಇರುತ್ತೆ. ಹಾಗಾಗಿ ಅಪ್ಪ ಅಲ್ಲಿಗೆ ಹೊರಟಿದ್ದಾರೆ. ಆ್ಯಂಡ್ ನಮ್ಮ ಅಪ್ಪಾಜಿಗೆ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಹೆಸರನ್ನ ಇಟ್ಟಿದ್ದಾರೆ. ಅಂದರೆ ಸಿದ್ದೇಶ್ ಅಂತ ನಮ್ಮ ಅಪ್ಪಾಜಿ ಹೆಸರು. ಏಕೆಂದರೆ ನಮ್ಮ ಅವ್ವಗೆ ತುಂಬ ಪಾಪುಗಳು ಅಬಾರ್ಷನ್ ಥರ ಆಗ್ತಿದ್ವಂತೆ. ಹಾಗಾಗಿ ಸಿದ್ದೇಶ್ವರ ಸ್ವಾಮಿ ನಡ್ಕೊಂಡ್ಮೇಲೆ ನಮ್ಮ ಅಪ್ಪಾಜಿ ಹುಟ್ಟಂತೆ, ಹಾಗಾಗಿ ಸಿದ್ದೇಶ್ ಅಂತ ಹೆಸರಿಟ್ಟಿದ್ದಾರೆ. ನೆಕ್ಸ್ಟ್ ಅಪ್ಪಾಜಿ ಜಾತ್ರೆಗೆ ಹೋದ್ಮೇಲೆ ಅಮ್ಮ ಹಾಗೆ ನಾನು ಇಬ್ಬರು ಕೂಡ ಕೂತ್ಕೊಂಡು ಮಕ್ಳಿಗೆ ಸರಿ ತಿನ್ನಿಸ್ತಾ ಇದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ. ಅಥವಾ ಕಂಪ್ಲೀಟ್ ನೈಟ್ ರೊಟೀನ್ ಹೇಗಿರುತ್ತೆ ಅನ್ನೋದು ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ವಿಡಿಯೋ ಹಾಕ್ತೀನಿ. ಟ್ವಿನ್ಸ್ ಪಾಪು ಆದವ್ರಿಗಂತೂ ತಾಳ್ಮೆ ಅಂತೂ ತುಂಬಾ ಮುಖ್ಯ ಅಂತ ಹೇಳ್ಬೋದು. ತಾಳ್ಮೆಯಿಂದ ಎರಡು ಮಕ್ಕಳನ್ನು ಹ್ಯಾಂಡಲ್ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ಹಾಕ್ತೀನಿ. Thank you for watching. Bye.